ನೋಡಿದೆ
ಏಯ್ ನೋಡಿ ಫ್ರೆಂಡ್ಸ್, ಹಲ್ಲೆ ಮಾಡ್ತಾ ಇದ್ದಾರೆ ಹೆಂಡತಿ ಮೇಲೆ.
ವಿಡಿಯೋ ಮಾಡ್ತಿದ್ದೀನಾ? ನಿಜ ಅಪ್ಪ, ಇದೇನಕ್ಕೆ ಮದುವೆ ಆದ ನಾನು? ಟಾರ್ಚು ಟಾರ್ಚರ್ ಎಲ್ಲ ಒಂದೇ.
ಅವರು ಪಾದ ತೊಳಿತೀನಿ ಅಂತಾರೆ, ನಾನು ಬೇಡ ಅಂತ ಇದ್ದೀನಿ. ಅಷ್ಟು ಒಳ್ಳೆ ಹೆಂಡತಿ ಅಂತ ನೋಡಿ. ಗುಡ್ ಬಾಯ್ ಅಲ್ಲ ಅಲ್ಲ, ಗುಡ್ ಹಸ್ಬೆಂಡ್.
ಸರಿ ಹೋಗು, ಇವಾಗ ಮೈಗೆ ಹುಷಾರಿಲ್ಲ ಅಂತೀಯ.
ಮತ್ತೆ ನೀನು ನನ್ನ ಏನಂತ ಕರಿತೀಯಾ?
ಮೆಂಟ್ಲು ಅಂತ ಕರಿತೀನಿ.
ನೀನು ದೊಡ್ಡ ಮೆಂಟ್ಲು. ಹಾಯ್ ಎಲ್ರಿಗೂ ನಮಸ್ಕಾರ, welcome to our channel. So ಇದು ಬಂದು ಗುರುವಾರದ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಒಂದು ಡೇ ಫುಲ್ಲು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಫುಲ್ ಡೇ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. I hope ಇಷ್ಟ ಆಗುತ್ತೆ ಅಂತ. ಕೊನೆವರೆಗೂ ವೀಡಿಯೋಸ್ನ ನೋಡಿ. ಎದ್ದಿದ್ದೆ ತುಂಬ ಲೇಟ್ ಆಗೋಯ್ತು, ಹತ್ತತ್ರ 8 ಗಂಟೆಗೇನೋ ಎದ್ದೆ, ಎದ್ದೊಳಕ್ಕೆ ಆಗಿಲ್ಲ. ನೈಟ್ ಟೈಮು ಮೂಗೆಲ್ಲ ಅಡ್ಕೊಂಡ್ಬಿಡುತ್ತಲ್ಲ, ಹಾಗಾಗಿ ನಿದ್ದೆನೇ ಬರೋಲ್ಲ ನೈಟ್ ಟೈಮು. ಕೋಲ್ಡ್ ಆದರೆ ಮಾತ್ರ ತುಂಬ ಕಷ್ಟ ಅಂತ ಅನಿಸುತ್ತೆ ನನಗಂತೂ. ಈ 3 ಡೇಸ್ ಅಪ್ಪ ತುಂಬ ತಲೆನೋವು, ಕೈಕಾಲು ನೋವು, ಈ ನೆಗಡಿಗೆಲ್ಲ ಇರೋಕ್ಕೆ ಆಗಿಲ್ಲ. ಸ್ವಲ್ಪ ಕಮ್ಮಿ ಆದಂಗೆ ಆಗಿತ್ತು ಗುರುವಾರ ನನಗೆ. ಸೊ ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿ ತಗೊಂಡೆ. ಆಮೇಲೆ ಹೋಗಿ ನಾನು ಕಷಾಯ ಮಾಡ್ಕೊಂಡು ಕುಡ್ದೆ. ಯಾವಾಗ್ಲೂ ಸೋಂಪು ಕಾಳು ಅಥವಾ ಜೀರಿಗೆನ ಬಿಸಿ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿತಿದ್ದೆ. ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ರಲ್ಲ ಹಾಗಾಗಿ. ಬಟ್ ಈಗ ತುಂಬ ಕೋಲ್ಡ್ ಆಗಿತ್ತು, ಗಂಟ್ಲೆಲ್ಲ ನೋವ್ತಿತ್ತು ಅಂತ ಅಂದ್ಬಿಟ್ಟು ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಮತ್ತು ಶುಂಠಿ ಹಾಕ್ಕೊಂಡು ಟೀ ಮಾಡ್ಕೊಂಡಿದ್ದೀನಿ. ಅಂದರೆ ಕಷಾಯ ಥರ ಸ್ವಲ್ಪ ಗಂಟ್ಲು ನೋವು ಕಮ್ಮಿ ಆಗುತ್ತೆ, ಮತ್ತು ಕಫ ಇದ್ರೆ ಮೇಲಾಗುತ್ತೆ, ಮತ್ತು ನೆಗಡಿ, ತಲೆನೋವು ಎಲ್ಲದಕ್ಕೂ ಒಳ್ಳೆಯದು. ಸ್ವಲ್ಪ ಅರಶಿನ ಕೂಡ ಜೊತೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಹಾಕ್ಕೊಂಡು 2 ಗ್ಲಾಸ್ ನೀರು ಹಾಕಿ 1 ಗ್ಲಾಸ್ ಬರೋವರೆಗೂ ಚೆನ್ನಾಗಿ ಕುದಿಸಿದ್ದೀನಿ. ನಾನು ಇದನ್ನು ಅಡುಗೆ ಮನೇಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಬೆಳಗ್ಗೆ ಎದ್ದೊಳಷ್ಟರಲ್ಲೇ ಪವರ್ ಹೋಗ್ಬಿಟ್ಟಿತ್ತು. ಸೊ ಏನೂ ಅಷ್ಟೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಂದ್ರೂ ನಮ್ಮ ಮನೆ ಫೋನಲ್ಲಿ ಸ್ವಲ್ಪ ವೀಡಿಯೋಗಳನ್ನ ಮಾಡಿಕೊಂಡೆ. ಈ ವಿಡಿಯೋ ಮಾಡಬೇಕಾದ್ರೆ ಹತ್ತತ್ರ ಒಂದು 5% ಏನೋ ಚಾರ್ಜ್ ಇತ್ತು ಅಷ್ಟೇನೆ. ಬಟ್ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಿಕೊಂಡೇ ಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಫಸ್ಟು ನಾನು ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಗಾಳೀಲಿ ಕುತ್ಕೊಂಡಿದ್ಬಿಟ್ಟು, ಸಾರಿ ನಿಂತ್ಕೊಂಡಿದ್ಬಿಟ್ಟು, ಆಮೇಲೆ ಟೀ ಮಾಡ್ಕೊಂಡು ಕುಡ್ದಾದ್ಮೇಲೆ ಬೆಡ್ಡೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಲ್ಲ, ಪಾಪ ಅವರೇ ಇವತ್ತೆಲ್ಲ ಪೂರ್ತಿ ಕೆಲಸ ಅವರೇ ಮಾಡಿದ್ದಾರೆ. ಅಟ್ಲೀಸ್ಟ್ ಸಣ್ಣ ಪುಟ್ಟ ಕೆಲಸ ಆದರೂ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಬೆಡ್ಶೀಟೆಲ್ಲ ಮಡ್ಚಿಟ್ಟು ಸ್ವಲ್ಪ ಬೆಡ್ಡೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಕಾಲು ಧೂಳು ಬಿದ್ದಿರುತ್ತೆ, ತಲೆ ಕೂದಲು ಎಲ್ಲ ಬಿದ್ದಿರುತ್ತಲ್ವ, ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಒದರ್ಕೊಂಡೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಐಟಮೇ ತಲೆ ಬಾಚಣಿಗೆ ಮತ್ತು ಸೊ ಏನಿದು ಫೇರ್ ಪೌಡ್ರು, ಚಿಕ್ಕ ಚಿಕ್ಕ ಐಟಮೇ ಫುಲ್ಲು ಹರಡ್ಕೊಂಡಿತ್ತು. ಅದನ್ನೆಲ್ಲ ಕೂಡ ನಾನು ಕ್ಲೀನಾಗಿ ಏನು ಎತ್ತಿಟ್ಟೆ. ಇದಕ್ಕೆಲ್ಲ ಒಂದು ಬಾಕ್ಸ್ ತೊಗೋಬೇಕು ಸದ್ಯಕ್ಕೆ, ಹಾಗೆ ಇಟ್ಟಿರೋ ಕಾರಣ ಹರಡ್ತಾ ಇರುತ್ತೆ, ಆದರೂ ಸ್ವಲ್ಪ ಕ್ಲೀನ್ ಮಾಡಿ ಇಡ್ತಾ ಇರ್ತೀನಿ. ಮತ್ತು ನನ್ನ ಸೇವಿಂಗ್ಸ್ ಇದು ಉಂಡಿಗೆ ಏನು ತೋರಿಸ್ದೆ ಅದು ಆವಾಗವಾಗ ಅಲ್ಲಿ ಅಲ್ಲಿ ಚೇಂಜ್ ಎಲ್ಲ ಬಿದ್ದಿರುತ್ತೆ, ನಮ್ಮ ಮನೆಯವ್ರ ಜೋಬಲ್ಲಿ ಇಟ್ಕೊಂಡ್ರೆಲ್ಲ ಬಿದ್ದಿರುತ್ತೆ. ಮತ್ತು ಡೈಲಿ ಎಷ್ಟು ದುಡಿತಾರೋ ಅದರಲ್ಲಿ ಒಂದು ಸ್ವಲ್ಪ ಆದರೂ ನನಗೆ ಕೊಡ್ತಾರೆ, ಡೈಲಿ ಉಂಡಿಗೆಲ್ಲ ಹಾಕಿಡು ಅಂತ ಹೇಳ್ಬಿಟ್ಟು. ಅದೊಂದು ಪುಟ್ಟ ಸೇವಿಂಗ್ಸು. ಲಾಸ್ಟ್ ಟೈಮ್ ಸೇವಿಂಗ್ಸ್ ಮಾಡಿದಾಗ ಹತ್ತತ್ರ 4800 ರೂಪಾಯಿ ಆಗಿತ್ತು ಒಂದು ಉಂಡಿಗೆ ಓಪನ್ ಮಾಡಿದಾಗ. ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ ನಾನು ಅವತ್ತು, ಏನೋ ಎಮರ್ಜೆನ್ಸಿ ಇತ್ತು ಅಂದ್ಬಿಟ್ಟು ಸಡನ್ನಾಗಿ ತೆಗ್ದಿದ್ದು, ಬಟ್ ಅದನ್ನು ವೀಡಿಯೋ ಮಾಡಿಲ್ಲ. ಈ ಸರಿ ತುಂಬಿದ ಮೇಲೆ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ನನಗೆ ಇಷ್ಟ ಈ ಥರ ಸೇವಿಂಗ್ಸ್ ಮಾಡೋದು. ಅದು ಉಂಡಿಗೆಯಲ್ಲಿ ಹಾಕಿಟ್ಟು ನಾರ್ಮಲಾಗಿ ನಾವು ಕೈಯಲ್ಲಿ ಎತ್ತಿಟ್ರೆ ಅದು ಅಷ್ಟು ದಿನ ಇರಲ್ಲ. ಅಷ್ಟು ದಿನ ಇರಲ್ಲ ಅಂತಂದರೆ ಖರ್ಚಾಗ್ಬಿಡುತ್ತೆ. ಹಾಗಾಗಿ ಈ ಥರ ಸೇವಿಂಗ್ಸ್ ಮಾಡ್ತೀನಿ. ಇದರಲ್ಲಿ ಚಿಕ್ಕ ಚಿಕ್ಕ ಅಮೌಂಟು ಮತ್ತು ಚಿಲ್ಲರೆಗಳೆಲ್ಲನೂ ಇದರಲ್ಲೇ ಹಾಕಿಡ್ತೀನಿ. ಆಮೇಲೆ ಹಾಕಿಟ್ಟಾದಮೇಲೆ ರೂಮೆಲ್ಲ ಚೆನ್ನಾಗಿ, ಅಂದರೆ ಮನೆಯೆಲ್ಲ ಫುಲ್ ಗುಡಿಸಿ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ಗುಡಿಸಿಲ್ಲ ಅಂದರೆ ಮೈಂಡ್ ಫ್ರೆಶ್ ಆಗೋದಿಲ್ಲ, ಹಾಗಾಗಿ ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡೆ.
ಹ್ಞೂ, ನಿಂಗೆ ಹುಷಾರಿಲ್ಲ.
ಸರಿ ಬನ್ನಿ ತೊಳೆಯೋಣ.
ಬಾ.
ಹ್ಞೂ, ತೊಳೆಯಲ್ಲ.
ಹೋಗಿ ಸೈಡ್ಕ ಟೈಮ್ ಆಯ್ತು. ಛೇ, ಹೋಗು ಇವಾಗ, ಮೈಗೆ ಹುಷಾರಿಲ್ಲ ಅಂತ್ಯ.
ಬೇಡ.
ಟೈಮ್.
ನಾನು ವೀಡಿಯೋ ಮಾಡಬೇಕು ಇವಾಗ. ನಿನ್ ವೀಡಿಯೋ ಮಾಡಾಕ್ಲಾ ಬೇಡವಾ?
ಬೇಡ.
ಬೇಡ, ತೊಳಿ ಬಿಡು.
ನೀನ್ ಪಾತ್ರೆ ತೊಳೆದು ವಿಡಿಯೋ ಮಾಡ್ಕೊಂತೀಯ? ನೈಟ್ ಹಾಕಿ ಬಿಡು.
ಅವರು ಪಾದ ತೊಳಿತೀನಿ ಅಂತಾರೆ, ನಾನು ಬೇಡ ಅಂತ ಇದ್ದೀನಿ. ನಾನು ಎಷ್ಟು ಒಳ್ಳೆ ಹೆಂಡ್ತಿ ಅಂತ ನೋಡ್ರಿ. ಆದರೆ ಇವರು ನಾನು ತೊಳಿತೀನಿ ತೊಳಿತೀನಿ ಅಂತ. ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅವರು ಕೂಡ ಬಂದರು. ಬೆಳಗ್ಗೆ ನೈಟು ತೊಳೆದ್ಬಿಟ್ಟಿದ್ರು ಪಾತ್ರೆಗಳು, ಮತ್ತು ಬೆಳಗ್ಗೆ ಬಂದುಬಿಟ್ಟು ಇರೋ ಪಾತ್ರೆಗಳು ತಿಂದಿರೋದು ಎಲ್ಲ ಕೂಡ ಅವರೇ ಪಾಪ ವಾಶ್ ಮಾಡಿಕೊಟ್ರು. ಅವ್ರು ವಾಶ್ ಮಾಡ್ರೆ ಹೆಂಗೆ ಗೊತ್ತಾ, ಸಿಂಕಲ್ಲಿ ನೀರು ತುಂಬಿಸ್ಬಿಟ್ಟಿರ್ತಾರೆ, ಪಾತ್ರೆ ಉಜ್ಜೋಷ್ಟ್ರಲ್ಲಿ ನೀರು ತುಂಬೋಗಿರುತ್ತೆ. ಆಫ್ ಮಾಡ್ಕೊಂಡು ಆಫ್ ಮಾಡ್ಕೊಂಡು ಅವ್ರು ವಾಶ್ ಮಾಡಲ್ಲ. ಮತ್ತು ನಂಗೆ ಒಂದಕ್ಕೆ ಎರಡು ಕೆಲಸ ಇಡ್ತಾರೆ. ಗ್ಯಾಸ್ ಮೇಲೆ ಮತ್ತು ಸೆಲ್ಫ್ ಕಾಲ್ ಮೇಲೆಲ್ಲ ಚೆಲ್ಲಿಟ್ಟಿದ್ರು ನೀರು. ಈ ಗ್ಯಾಸ್ ಕೂಡ ತುಂಬ ಗಲೀಜಾಗಿತ್ತು. ನೈಟ್ ಸಾಂಬಾರು ಉಕ್ಕಿರೋದು ಮತ್ತು ಈಸಿಲ್ ಬಂದಾಗೆಲ್ಲ ಸ್ಪ್ರೆಡ್ಡಾಗಿ ಸ್ಪ್ರೆಡ್ಡಾಗಿ ಎಷ್ಟು ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಈ ಥರ ಎಲ್ಲ ಫುಲ್ ಗಲೀಜಾಗಿತ್ತು. ಪಾಪ ಅವರು ತುಂಬ ಹೆಲ್ಪ್ ಮಾಡ್ತಾರೆ ನನಗೆ, ಕೋಲ್ಡ್ ಆಗಿದೆ, ನೆಗಡಿ ಆಗಿದೆ ಅಂತ ಹೇಳಿಬಿಟ್ಟು. ನನಗೆ ನೆಗಡಿ ಮಾತ್ರ ಆಗಿದ್ರು ಹೆಂಗೋ ಅಡ್ಜಸ್ಟ್ ಮಾಡ್ಕೊ ತೊಳಿತಾ ಇದ್ದೆ. ಬಟ್ ನಂಗೆ ಕೈ ಕಾಲು ನೋವು, ತಲೆನೋವೆಲ್ಲ ತುಂಬ ನೋವ್ತಿತ್ತು. ಆದರೆ ಒಂದು ಬೇಜಾರು ಅಂತ ಹೇಳಿದ್ರೆ, ಅವರು ಮದುವೆಗಿಂತ ಮುಂಚೆ ಅಮ್ಮ ಮನೇಲಿ ಕೂಡ ಒಂದು ಒಂದು ಕೆಲಸ ಮಾಡಿದವರಲ್ಲ. ಇಲ್ಲಿ ಕೆಲಸ ಮಾಡ್ತಿದ್ರೆ ಒಂದು ಕಡೆ ಖುಷಿನೂ ಆಗ್ತಿತ್ತು, ಸ್ವಲ್ಪ ಸ್ವಲ್ಪ ಬೇಜಾರು ಕೂಡ ಆಗ್ತಿತ್ತು. ಆದರೆ ಕಾಮಿಡಿ ಮಾಡ್ಕೊಂಡು ಇಬ್ರು ಅವ್ರು ತೊಳ್ಕೊಡ್ತಾಯಿದ್ರು, ನಾನು ಜೋಡಿಸ್ಕೊತಿದ್ದೆ. ಒಂದೊಂದು ಕೆಲಸದಲ್ಲೂ ಈ ಥರ ಹೆಲ್ಪ್ ಮಾಡಿದಾಗ ತುಂಬ ಖುಷಿ ಅಂತ ಅನಿಸುತ್ತೆ. ಪಾಪ ಅವರು ಆಟೋ ಓಡ್ಸೋಕ್ಕೆ ಹೋಗಿ ಸ್ವಲ್ಪ ಟೈಮಲ್ಲಿ ಊಟ ಮಾಡೋಕ್ಕಂತ ಬಂದಿದ್ರು, ನಾಷ್ಟ ಮಾಡೋಕ್ಕೆ. ಸೊ ಆ ಟೈಮಲ್ಲಿ ಇವರು ನನಗೆ ಪಾತ್ರೆಗಳು ತೊಳ್ಕೊಟ್ಬಿಟ್ಟು ಹೋದರು. ನಾನು ಬೆಳಗ್ಗೆ ನಾಷ್ಟ ಕೂಡ ಮಾಡಿದೆ, ಅವ್ರು ಬರೋಷ್ಟರಲ್ಲಿ ಚಿತ್ರಾನ್ನ ಮಾಡಿದ್ದೆ. ಅಂದರೆ ಅವ್ರಿಗೆ ಅಟ್ಲೀಸ್ಟ್ ನಾಷ್ಟ ಆದರೂ ಮಾಡಿಡಬೇಕಲ್ಲ. ಮೊನ್ನೆ ಜಾಸ್ತಿ ಹುಷಾರಿರಲಿಲ್ಲ ಬುಧವಾರ ನನಗೆ, ಸಾರಿ ಮಂಗಳವಾರ ನನಗೆ. ಆವಾಗ ಪಾಪ ಅವರೇ ಹೋಟ್ಲಲ್ಲಿ ಊಟ ತೊಗೊಬಂದಿದ್ರು. ಮತ್ತು ಬುಧವಾರನೂ ಅದೇ ಥರನೇ ಮಾಡಿದ್ರೆ ಹೋಟ್ಲೂಟ ತಿಂದಷ್ಟು ಆರೋಗ್ಯ ಹಾಳಾಗುತ್ತೆ, ಸರಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂಥೇಳಿ ಮನೆ ಕೆಲಸ ಸಿಂಪಲ್ ಸಿಂಪಲಾಗಿ ಮುಗಿಸಿ ಮನೆ ಕ್ಲೀನೆಲ್ಲ ಮಾಡಿ ಆದಮೇಲೆ ಚಿತ್ರಾನ್ನ ಅಲ್ವಾ, ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳಿ ಮಾಡಿದ್ದೆ. ಪಾಪ ಬಂದು ನಾಷ್ಟ ಮಾಡಿದ ತಕ್ಷಣ ಹಾಗೆ ಮತ್ತೆ ಪಾತ್ರೆಗಳೆಲ್ಲ ತೊಳ್ಕೊಟ್ಬಿಟ್ಟು ಹೋದರು. ಇನ್ನೂ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ಸ್ ಎಲ್ಲ ಇತ್ತು, ಬಟ್ ಎಲ್ಲನೂ ಅವ್ರ ಕೈಲೇ ಮಾಡ್ಸೋಕ್ಕಾಗಲ್ಲಲ್ವ, ಅವರು ಕೂಡ ಕುತ್ಕೊಂಡು ಆಟೋ ಓಡಿಸ್ತಾರೆ. ಮತ್ತು ಅವ್ರಿಗೂ ಪಾಪ ಬೆನ್ನೋವೆಲ್ಲ ಬರುತ್ತೆ. ಅವ್ರ ಕಷ್ಟ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಕಷ್ಟ ಅವ್ರು ಅರ್ಥ ಮಾಡ್ಕೊತಾರೆ ಅಂತ ಹೇಳಿದ್ರೆ. ಬಟ್ ನನಗೆ ಈ ಟೈಮಲ್ಲೆಲ್ಲ ಇವ್ರು ಹೆಲ್ಪ್ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ಹೇಳ್ತೀನಿ ತುಂಬ ಖುಷಿ. ಪ್ರತಿಯೊಂದು ಗಂಡು ಮಕ್ಳಿಗೂ ಅದೇನೇ ಹೇಳೋದು, ಹೆಣ್ಮಕ್ಳಿಗೆ ಸಮ್ಟೈಮ್ಸ್ ಅದು ಇದು ನೋವುಗಳಿರುತ್ತೆ ಪೀರಿಯಡ್ಸ್ ಇರಿದಾಗ, ಆ ಥರ ಟೈಮಲ್ಲೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರೆ ಹೆಣ್ಮಕ್ಳಿಗೂ ತುಂಬ ಖುಷಿ ಅಂತ ಅನಿಸುತ್ತೆ. ಸೊ ಎಲ್ಲ ವಾಶ್ ಮಾಡಿ ಆದಮೇಲೆ ಇಷ್ಟು ಪಾತ್ರೆಗಳಿತ್ತು, ನೈಟ್ ಮಾಡಿರೋದು ಬೆಳಗ್ಗೆ ಮಾಡಿರೋದು ಎರಡೂ ಸೇರಿ ಇಷ್ಟು ಪಾತ್ರೆಗಳನ್ನ ತೊಳೆದು ಕೊಟ್ಟು ಹೋದರು. ಮತ್ತು ನಾನು ಮಧ್ಯಾಹ್ನ ಅಲ್ಲ, ಒಂದು ಸಾಯಂಕಾಲ ಒಂದು 3 ಗಂಟೆ ಟೈಮ್ಗೆ ಇವೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಇದು ಬಂದು ಒಲೆ ಮೇಲೆ ಇತ್ತಲ್ವ ಅದು, ಆಮೇಲೆ ಚಿತ್ರಾನ್ನ ಮಾಡಿದ್ದು ಒಂದು ಬಾಣಲೆ, 2 ಪಾತ್ರೆ ಮಾತ್ರ ಉಳ್ಕೊಂಡಿತ್ತು, ಹಾಗೆ ಸೈಡ್ಗೆ ಎತ್ತಿಟ್ಟಿದ್ದೆ. ಗ್ಯಾಸು ಹೇಳಿದ್ನಲ್ವ ತುಂಬ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ವಾಶ್ ಮಾಡಲೇಬೇಕು, ಹಿಂಗೆ ಬಿಟ್ಟರೆ ಆಗಲ್ಲ ಅಂದ್ಬಿಟ್ಟು ಒಂದು 2 ಡೇಸಿಂದ ಗ್ಯಾಸೇ ಉಜ್ಜಿರಲಿಲ್ಲ ನಾನು. ಅಂದರೆ ನನಗೆ ಹುಷಾರಿಲ್ಲದೆ ಇದ್ದರೆ ಹೆಂಗಾಗುತ್ತೆ ಅಂದ್ಬಿಟ್ಟು ಮಾಡಿರಲಿಲ್ಲ. ಆಮೇಲೆ ಇಲ್ಲ ಇವಾಗ ಸುಮ್ಮನೆ ಇವಾಗೂ ಸುಮ್ಮನೆ ಇದ್ದರೆ ಆಗಲ್ಲ ಅಂಥೇಳಿ ಕ್ಲೀನಾಗಿ ಸೋಪ್ ಹಾಕಿ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಉಜ್ಕೊಂಡೆ. ಸೆಲ್ಫ್ ಕಲ್ಲು, ಆಮೇಲೆ ಹಿಂದೆಗಡೆ ಇದೆಯಲ್ಲ ಆ ಕಲ್ಲು ಎಲ್ಲನೂ ಕೂಡ ಚೆನ್ನಾಗಿ ಉಜ್ಕೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಅಡುಗೆ ಮನೆ ಸ್ವಲ್ಪ ಕ್ಲೀನಾಗಿದ್ದರೆ ನಮಗೂ ಇಂಟ್ರೆಸ್ಟ್ ಬರುತ್ತೆ ಅಡುಗೆ ಮಾಡೋದಕ್ಕೆ, ಇಲ್ಲ ಅಂತಂದರೆ ನಾವು ಕೂಡ ಸೋಂಬೇರಿತನ ಬೀಳ್ತೀವಿ. ಹಾಗಾಗಿ ಅವಾಗವಾಗ ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ರೆ ಚೆಂದ. ಮತ್ತು ನಾಳೆ ಮತ್ತು ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡು ಹೋದಷ್ಟು ಹಾಗೆ ದಿನ ಹೋಗ್ತಿರುತ್ತೆ ಹೊರತು ಕ್ಲೀನ್ ಆಗಲ್ಲ. ಮತ್ತು ಅವರೇ ಹೇಳಿದ್ರು ಕ್ಲೀನ್ ಮಾಡಿಕೊಟ್ಟು ಕೊಡಲಾ ಅಂತ. ನಾನೆಲ್ಲ ಬೇಡ ಅಮ್ಮ, ಇನ್ನೂ ಸ್ವಲ್ಪ ಅಂದರೆ ಸ್ವಲ್ಪ ಲೈಟಾಗಿ ಕಮ್ಮಿ ಆದಂಗಿತ್ತು. ಅಂದರೆ ಮೊನ್ನೆ ಮಂಗಳವಾರ ಜಾಸ್ತಿ ಇತ್ತು, ಎದ್ದೊಳಗೆ ಕೂಡ ಆಗ್ತಿರ್ಲಿಲ್ಲ. ಸ್ವಲ್ಪ ಬುಧವಾರ ಓಕೆ ಓಕೆ ಪರವಾಗಿಲ್ಲ ಅನ್ನೋ ಥರ ಇತ್ತು ಅನ್ನೋ ಕಾರಣ ನಾನು ಪರವಾಗಿಲ್ಲ ನಾನೇ ಮಾಡ್ಕೊತೀನಿ ಅಂತ ಹೇಳಿ ಬೆಳಗ್ಗೆ ಟ್ಯಾಬ್ಲೆಟ್ ತೊಗೊಂಡು ನೈಟ್ ತುಂಬ ಅಂದರೆ ಸಾರಿ ನೈಟ್ ಅಂತೀನಿ, ಮಧ್ಯಾಹ್ನವರೆಗೂ ಮಲ್ಕೊಂಡು ಚೆನ್ನಾಗಿ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಏನೋ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದು. ಫಸ್ಟು ಗ್ಯಾಸೆಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರಲ್ಲ ಅದನ್ನು ಕೂಡ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊಂಡೆ. ಇಲ್ಲ ಅಂದರೆ ಮತ್ತೆ ಅಡುಗೆ ಮಾಡಬೇಕಲ್ವ ಈವ್ನಿಂಗು, ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ ಜಾಗ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡೆ. ತೊಳೆದಿದ್ದ ಪಾತ್ರೆ ಜೋಡಿಸ್ಬೇಕಲ್ವ, ಜೋಡಿಸಿದ್ದೀನಿ ಅಷ್ಟೇ. ಮತ್ತು ಸ್ವಲ್ಪ ತ್ಯಾವ ಎಲ್ಲ ಇತ್ತು, ಅದೆಲ್ಲ ಕ್ಲೀನಾಗಿ ಉಜ್ಕೊಟ್ಟೆ, ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಟೆ. ಆಮೇಲೆ ಇನ್ನೊಂದು ಸ್ವಲ್ಪ ಏನು ಪಾತ್ರೆಗಳಿತ್ತು ಅವೆಲ್ಲ ಕೂಡ ತೊಳ್ಕೊಂಡೆ. ಒಂದು ಪ್ಲೇಟು ಮತ್ತು ಅದೇ 2 ಒಲೆ ಒಂದೇ ಒಂದು ಬಾಣಲೆ ಇತ್ತು ಅಷ್ಟೇನೆ ಪಾತ್ರೆಗಳು. ಅದನ್ನು ಕೂಡ ಒಂದು 5 ನಿಮಿಷಕ್ಕೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟೆ. ಅದಕ್ಕಿಂತ ಮುಂಚೆ ತಲೆ ಮಾತ್ರ ಬಾಚ್ಕೊಂಡೆ ಅಷ್ಟೇನೆ. ಈ ಸ್ವೆಟ್ರು 3 ದಿನದಿಂದ ಹಾಕ್ಕೊಂಡೇ ಇದ್ದೀನಿ, ಅಷ್ಟು ಚಳಿ ಅಂತ ಅನಿಸುತ್ತೆ ನನಗೆ. ಇನ್ನೊಂದೇನು ಗೊತ್ತಾ, ಕಿವಿಗೆ ಒಂದು ಸ್ವಲ್ಪ ಗಾಳಿ ಹೋದ್ರೂ ಏನೋ ಒಂಥರ ಗುಯ್ ಅನ್ನೋ ಥರ ಸೌಂಡ್ ಕೇಳಿಸ್ತೈತೆ. ಈ ಕಿವಿಗೆ ಸೌಂಡು, ಈ ಮೂಗು ಕಡ್ಕೊಂಡಿರೋದಕ್ಕೆ ಅಪ್ಪ ನಿಜ ನೆಗಡಿ ಬಂದರೆ ಇಷ್ಟು ಕಷ್ಟ ಆಗುತ್ತೆ.
ಅಂದರೆ ಮನುಷ್ಯನಿಗೆ ನೆಗಡಿ ಬಂದರೆ ಜಾಸ್ತಿ ಕಷ್ಟ ಅಲ್ವಾ? ನನಗೂ ಅಂತೂ ಅಪ್ಪ ತಲೆನೋವು ಮಾತ್ರ ಇರೋಕ್ಕಾಗಿಲ್ಲ. ಒಂದು ಕಡೆ ಕಣ್ಣಲ್ಲಿ ನೀರು ಸೋರ್ತಾನೆ ಇತ್ತು ನನಗೆ, ಅಷ್ಟು ತಲೆನೋವ್ತಿತ್ತು. ಅದನ್ನ ನೋಡೋಕ್ಕಾಗ್ದಿರನೇ ಪಾಪ ಅವ್ರು ಎಷ್ಟು ಹೆಲ್ಪ್ ಮಾಡಿದ್ರು. ಆಮೇಲೆ ಇರೋ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಸಂಜೆ ಅಡುಗೆನೇ ಮಾಡಿಕೊಂಡೆ. ಈ ಅಡುಗೆ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ಅಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ವೀಡಿಯೋ ಅಂದ್ಬಿಟ್ಟು. ನನಗೆ ಗೊತ್ತಾಯ್ತಲ್ವಾ, ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಬೆಳಗ್ಗೆ ಚಿತ್ರಾನ್ನ ಮಾಡೋದು ಅಷ್ಟೇ, ಚಿತ್ರಾನ್ನ ಇನ್ ಸಿಂಪಲ್ ರೆಸಿಪಿ ಅದನ್ನೆಲ್ಲ ತೋರಿಸೋದೇನು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೈಟು ಕೂಡ ಚಟ್ನಿ ಮಾಡಿ ಮುದ್ದೆ ಮಾಡಿ ಎಗ್ ಫ್ರೈ ಮಾಡಿದ್ದೆ, ಸೂಪರಾಗಿತ್ತು. ಪಾಪ ಅವರು ಎಗ್ ಬಿರಿಯಾನಿ ಮಾಡಿಕೊಡು, ಎಗ್ ಬಿರಿಯಾನಿ ಮಾಡಿಕೊಡು ಅಂತ ಕೇಳ್ತಾನೆ ಇದ್ದಾರೆ. ನಾನು ಬೇರೆ ಫಸ್ಟ್ ಹೇಳ್ಬಿಟ್ಟಿದ್ನ, ಆಮೇಲೆ ಅವ್ರು ಕೇಳ್ತಾನೆ ಇದ್ರು, ಆದರೆ ನನ್ನ ಕೈಲಿ ಮಾಡಿಕೊಡೋಕ್ಕೆ ಆಗಲಿಲ್ಲ. ಲಾಸ್ಟ್ ನಾನು ಮಾಡ್ಕೊಡೋಕೆ ಕೊಟ್ಟಿಲ್ಲ. ನನಗೆ ಈ ಬಾಯೆಲ್ಲ ಕೆಟ್ಟೋಗಿತ್ತು, ಕಸರಾಗಿತ್ತು ಅನ್ನೋ ಕಾರಣಕ್ಕೆ ನಾನೇ ಚಟ್ನಿ ಮಾಡಿದ್ದೆ. ಖಾರ ಖಾರವಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಅಡುಗೆ ಮನೆ ಕ್ಲೀನ್ ಮಾಡಿದ್ಮೇಲೆ ಫೈನಲಾಗಿ ಈ ಥರ ತುಂಬ ಕ್ಲೀನಾಗಿತ್ತು. ಸೊ ಇದು ನೈಟು ಕ್ಲೀನಿಂಗ್ ವರ್ಕೆಲ್ಲ ಆದಮೇಲೆ ಮಾಡಿರುವಂಥ ಅಡುಗೆ. ಮುದ್ದೆ ತುಂಬ ಒಂದು 4-5 ದಿನ ಆಗಿತ್ತು ಮುದ್ದೆ ತಿಂದು. ಫೈನಲಿ ಮುದ್ದೆ ಮಾಡಿಕೊಂಡು ಮುದ್ದೆ ಚಟ್ನಿ ಮೊಟ್ಟೆ ಫ್ರೈ ಸೂಪರಾಗಿತ್ತು. ಇಲ್ಲಿ ಒಂದೂವರೆ ಮುದ್ದೆ ಮಾಡ್ಕೊಂಡಿದ್ವಿ ಇಬ್ಬರಿಗೂ, ಸರಿಯಾಗುತ್ತೆ ಇಬ್ರಿಗೂ.
ಅಪ್ಪ, ಇದೇನಕ್ಕೆ ಮದುವೆ ನಿನ್ನ?
ಏಯ್ ಪಪ್ಪ, ಇವೆಲ್ಲ ಜಾಸ್ತಿ ಅನಿಸಿಲ್ಲ ನಿಂಕ?
ಇಷ್ಟು ಸೋಂಬೇರಿನ? ಬಿಸಿನೀರು ಕಾಯಿಸ್ಬಿಟ್ಟು ಹಾಕ್ಬಿಟ್ಟು ಗಾಲಿ ಎಳೆಯಕ್ಕೆ ಇಷ್ಟು ಬಾಧೆ ಬೀಳ್ತೀಯ? ಪಾ, ಇಷ್ಟು ಸೋಂಬೇರಿತನ ಇರಬಾರ್ದು ನಿಮ್ಮ ಜೀವನದಲ್ಲಿ.
ನಿನಗೆ ಸೋಂಬೇರಿನೇ ಇಲ್ವಾ?
ಏಯ್, ನಾನು ಹೇಳ್ತಲ್ಲ, ಈ ಥರ ಏನಾದ್ರು ಇದ್ರೆ ನಾನು ಫಸ್ಟ್ ಮೇಲ್ ಮಾಡ್ಕೊಳ್ಳೋರ್ಗು ಬಿಡ್ತಾ ಇರಲಿಲ್ಲ.
ನನಗೆ ಫುಲ್ ಮೇಲಾಗೈತೆ,
ಇಷ್ಟು ಸೋಂಬೇರಿನ?
ಫುಲ್ ಮೇಲೆ ಸ್ವಲ್ಪ ಆಯ್ತು ಅಷ್ಟೇ.
ದದ್ದಿ ದದ್ದಿ ನೀನು, ಕೆಲಸನೇ ಮಾಡಲ್ಲ.
ಏ ಅಂದರೆ ದಿನ ನೀನೇ ಕೆಲಸ ಮಾಡ್ತೀಯ ಅಂತ ಹೇಳ್ತಾ ಇದೀಯಾ?
ಇಲ್ಲ,
ಏನು
ಬೆಳಿಗ್ಗೆಯಿಂದ ಸಂಜೆವರೆಗೂ ಅಷ್ಟು ಕಷ್ಟ ಬಿದ್ದು ಬಂದ್ರು ಮನೇಲಿ ಹೆಲ್ಪ್ ಮಾಡ್ತೀನಿ ನಾನು.
ಗುಡ್ ಬಾಯ್ ಅಲ್ಲ ಅಲ್ಲ, ಗುಡ್ ಹಸ್ಬೆಂಡ್.
ಆ ಪಾತ್ರೆಗಳು ಕೂಡ ಇನ್ನೂ ತೊಳೆದಿಲ್ಲ ಅಂತ ಜ್ಞಾನ ಐತೆ ನಿಂಕ?
ಗೊತ್ತು, ನಾನು ಬೆಳಗ್ಗೆ ತೊಳ್ಕೊಂತೀನಿ ಪಾಪ ಇವತ್ತೊಂದಿನ.
ಹಂಗಿಡ್ಬಾರ್ದಂತೆ ದೊಡ್ಡದಾಗೆ.
ಹೌದು, ಬಟ್ ನನಗೆ ಹುಷಾರಿಲ್ಲ ಅಲ್ಲ. ನಿನ್ ಕೈಲಿ ತೊಳ್ಸೋಕ್ಕೂ ನಂಗೆ ಇಷ್ಟ ಇಲ್ಲ ಪಾಪ. ಹೆಂಗೆ ಕೇಳ್ತೈತೆ?
ಇಲ್ಲ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಯಾರು ತೊಳೆದ್ರು? ನಾನೇ ತೊಳೆದೆ.
ಮೂರೇ ದಿನ ತೊಳೆದಿರೋದು.
3 ದಿನ ಆಗಲಿ ತೊಳೆದಿದ್ದೀನಲ್ಲ ನಾನು. ನಿನ್ನ ಮೈಗೆ ಹುಷಾರಿಲ್ಲ ಅಂತ ಇದ್ದಿಲ್ಲ.
ಸೆಕೆಂಡ್ ಕೊಡು.
ಏ ಹೋಗಿ ನೀನು ಸೆಕೆಂಡ್.
ಏಯ್, ಗಿವ್ ರೆಸ್ಪೆಕ್ಟ್ ಫಸ್ಟು, ಹೆಂಡ್ತಿಗೆ ಮರ್ಯಾದೆ ಕೊಡಬೇಕು.
ನಡಿ ಫಸ್ಟ್ ಎದ್ದಳ ಮೇಲೆ ಸ್ಕಿನ್ ತಗೋ ನಡಿ.
ಗಿವ್ ಸೆಕೆಂಡ್. ಏ ಬೇಡ ಹೋಗಿ ಪಾಪ.
ಏಯ್ ನಡಿಯ.
ಪಾಪ, ನೀನು ನಾನೇನಂತ ಕರಿತೀಯಾ?
ಚಾಕ್ಲೇಟ್ ಬೇಕಿದು ತಿಂತೀಯಾಗ?
ಇಲ್ಲ ಪಾಪ, ನೀನು ನಾನೇನಂತ ಕರಿತೀಯಾ?
ಸಿಪ್ಲು
ನೀನು ನನ್ನ ಏನಂತ ಕರಿತೀಯಾ?
ಮೆಂಟ್ಲು ಅಂತ ಕರಿತೀನಿ.
ನೀನು ದೊಡ್ಡ ಮೆಂಟ್ಲು.
ಏನಿದು
ಎಲ್ಲ ಕುಂಕುಮ
ಎಲ್ಲ ಏನೋ ಹಾಕಿಕೊಳ್ಳೋಕೆ ಅಂದ್ಬಿಟ್ಟು ಕುಂಕುಮ ಹಾಕಿದ್ಯಾ?
ಅದು ಅದೇ ಕಾರಲ್ಲಿ ಇಡ್ತಿದ್ನಲ್ಲ ಪಾಪ, ಅದೆಲ್ಲ ಚಲೋ ತಾನೇ ಇತ್ತು.
ನಡಿ ಆ ಕಡೆ ಆಫ್ ಮಾಡಿ ಟಾರ್ಚು.
ಟಾರ್ಚ್
ಟಾರ್ಚು ಟಾರ್ಚರು ಎರಡು ಒಂದೇ, ಆಫ್ ಮಾಡು.
ಫೋನಿಗೆ ತಾನೇ ಹೇಳ್ತಿದ್ದೆ ಬಿಡು, ಪರವಾಗಿಲ್ಲ.
ಹಿಂಗೆ ನಾನು ಯಾಮರ್ಸ್ಕೊಂಡೆ ಜೀವನ ಮಾಡ್ಬಿಟ್ಟ ನನ್ನ ಗಂಡು. ಹಿಂಗೆ ಯಾಮರ್ಸ್ಕೊಂಡೆ ಯಾಮರ್ಸ್ಕೊಂಡೆ ಜೀವನ ಮಾಡ್ಬಿಟ್ಟೆ 2.5 ವರ್ಷ.
ಯಾರನ್ನ ಮರೆಸಿದೆ?
ನನ್ನ.
ಎದ್ದೋಳು, ನೋಡಿ ತಲೆ ದಿಮ್ಮೆ ಹೊಡಿತೀನಿ ಎದ್ದೋಳು.
ಏಯ್ ನೋಡಿ ಫ್ರೆಂಡ್ಸ್, ಹಲ್ಲೆ ಮಾಡ್ತಾ ಇದ್ದಾರೆ ಹೆಂಡತಿ ಮೇಲೆ.
ವಿಡಿಯೋ ಮಾಡ್ತಿದ್ದೀನಿ.
ಇನ್ನೇನು ಮತ್ತೆ?
ಟಾರ್ಚ್ ಹಾಕಿದೆ ಅನ್ಕೊಂಡೆ. ಆಫ್ ಮಾಡು ಫಸ್ಟು ಇದ್ರ ಮೇಲೆ.
ಓಹೋ, ಇಷ್ಟು ತನಕ ಹಂಗೆ ಅನ್ಕೊಂಡಿದ್ಯಾ?
ಆಫ್ ಮಾಡು.
ಫ್ರೆಂಡ್ಸ್, ಹಲ್ಲೆ ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಪಾಪ ಅದೇ ಒಂದು ಇವ್ರಿದಾರಲ್ಲ, ಏನಾದರೂ ರೇಷ್ಮೆ ಆಂಟಿ ತಾನೇ, ಅವ್ರು ಹಿಂಗೆ ವಿಡಿಯೋ ಮಾಡೋದು, ಹಿಂಗೆ ಇಟ್ಕೊಬಿಟ್ಟು, ನೋಡಿ ಫ್ರೆಂಡ್ಸ್ ನನ್ನ ಗಂಡ ಹೊಡಿತಿದ್ದಾರೆ ನನ್ನ, ಅಯ್ಯೋ ಬೆಂಕಿ ಹಚ್ಬಿಟ್ಟ ಹಚ್ಬಿಟ್ಟ ಅನ್ನೋದು.
ಹೊಡೆದ್ರು ಹಂಗೆ ಹೇಳೋದು.
ಓ ಅಯ್ಯೋ ಹೊಡಿತಾ ಇದ್ದಾರೆ ನೋಡಿ.